ಭಾರತದಲ್ಲಿ ಇರುವಂಥ ಈ ಪ್ರಜಾಪ್ರಭುತ್ವ ನಿಜವಾಗಿಯೂ ಪ್ರಜಾಪ್ರಭುತ್ವವೇ ಅನ್ನುವ ಮೂಲಭೂತವಾದಂತಹ ಒಂದು ಸಮಸ್ಯೆಯನ್ನು ಈ ಕಾದಂಬರಿಯನ್ನು ಓದ್ದವರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುವ ಹಾಗೆ ಈ ಕಾದಂಬರಿ ರೂಪುಗೊಳ್ತದೆ. ಸ್ವಾಗತ ಭಾಷಣ ಮಾಡ್ತಾ ಮೇಡಮ್ ಅವರು ಒಂದು ಮಾತನ್ನು ಹೇಳಿದರು, ವ್ಯಂಗ್ಯವಾಗಿ ಬರೆದ ಕಾದಂಬರಿ ಅಂತ. ಇದು ಕೇವಲ ವ್ಯಂಗ್ಯ ಮಾತ್ರ ಅಲ್ಲ, ಈ ಕಾದಂಬರಿಯ ಭಾಷೆಯನ್ನು ನಾವು ಅನ್ಯೋಕ್ತಿ ಅಂತ ಕರೆಯಬಹುದು. ಅಲಿಗರಿ ಎನ್ನುವ ಒಂದು ಮಾದರಿ ಏನಿದೆ ಕಾದಂಬರಿ ಪ್ರಪಂಚದಲ್ಲಿ, ಅಲಿಗರಿಯ ಮಾದರಿಗೆ ಸೇರಿದ ಕಾದಂಬರಿ ಇದು. ಇಲ್ಲಿ ಕೇವಲ ಅಲಿಗರಿ ಮಾತ್ರ ಅಲ್ಲ, ಈ ಕಾದಂಬರಿಯಲ್ಲಿ ಕಾದಂಬರಿ ಭಾಷೆಗೆ ಸಂಬಂಧಪಟ್ಟಂತೆ ಮಾತನಾಡುವುದಾದರೆ ಇದು ವಾಸ್ತವ ಮತ್ತು ಅತಿವಾಸ್ತವ, ಯಾವುದನ್ನು ಮ್ಯಾಜಿಕ್ ರಿಯಲಿಸಮ್ ಅಂತ ಕರೀತಾರೆ, ಅಂಥ ಎಲ್ಲ ತಂತ್ರಗಳನ್ನ ಬಳಸ್ತಾ ಮತ್ತು ಕನ್ನಡದ ಪ್ರಸಿದ್ಧ ಬರಹಗಾರ, ಕಾದಂಬರಿಕಾರರಾದಂತಹ, ಕಥೆಗಾರರಾದಂತಹ ದೇವನೂರರ ಭಾಷೆಯ ನುಡಿಗಟ್ಟನ್ನು ಒಳಗೊಳ್ತಾ ಒಂದು ಕಾದಂಬರಿ ಪ್ರಕಾರಕ್ಕೆ ಹೊಸ ಭಾಷೆಯನ್ನು KumVee ನಮ್ಮ ನಡುವೆ ನಿರ್ಮಿಸ್ತಾ ಹೋಗಿದ್ದಾರೆ ಅನ್ನೋದು ಹೊಸ ಮಾತೇನಲ್ಲ. ಯಾಕಂತಂದರೆ ಅವರ ಮೂಕನಡುಕು ಅಂತ ಕಾದಂಬರಿಯಲ್ಲಿ, ಅದಕ್ಕಿಂತ ಹಿಂದೆ ಬಂದಂಥ ಅನೇಕ ಕಾದಂಬರಿಯಲ್ಲಿ ಹೊಸ ರೀತಿಯ ಭಾಷಾ ಪ್ರಯೋಗವನ್ನು ಮತ್ತು ಹೊಸ ರೀತಿಯ ಶೈಲಿಯನ್ನು ಕಟ್ಟಿಕೊಡೋದಕ್ಕೆ KumVee ಪ್ರಯತ್ನ ಪಡ್ತಾ ಇದ್ದಾರೆ. ಈ ಕಾದಂಬರಿ ನಾನು ಗಮನಿಸಿದಂತೆ ಅಲಿಗರಿಯಲ್ಲಿ ನಿಮಗೆ ಒಂದು ಸಾಂಕೇತಿಕತೆ ಇರ್ತದೆ, ವೈರುಧ್ಯದ ಸಾಂಕೇತಿಕತೆ. ನೀವು ಎನಿಮಲ್ ಫಾರ್ಮ್ ಅನ್ನೋ ಕಾದಂಬರಿಯನ್ನು ಓದಿದರೆ ಅದರಲ್ಲಿ ಬಂದಿರುವ ಬಹುಮುಖ್ಯವಾದ ಸಾಂಕೇತಿಕತೆ ನಿಮಗೆ ಪ್ರಾಣಿ ಪ್ರಪಂಚದ ಒಂದು ಸಾಂಕೇತಿಕತೆಯನ್ನು ಅವರು ಆ ಕಾಲದ ರೂಕ್ಷ ವಾತಾವರಣ ಏನಿತ್ತು, ಯಾವುದನ್ನು ನಾವು ರೂಕ್ಷ ಕಮ್ಯುನಿಸ್ಟ್ ಪ್ರಪಂಚದ ಅಮಾನವೀಯ ವರ್ತನೆ ಅಂತ ಕರಿತೀವಿ, ಅದನ್ನು ವಿವರಿಸಲಿಕ್ಕೆ, ಅದನ್ನು ಹೇಳಲಿಕ್ಕೆ ಬರೆದಂಥ ಅನಿಮಲ್ ಫಾರ್ಮ್ ಕಾದಂಬರಿ ವೈರುಧ್ಯಮಯ ವಾತಾವರಣದಲ್ಲಿ ನಿರ್ಮಾಣಗೊಂಡಿತ್ತು. ಆದರೆ ಕುಮ್ಮಿಯವರ ಈ ಕಾದಂಬರಿ ಕೇವಲ ವೈರುಧ್ಯ ಮಾದರಿಯ ಸಾಂಕೇತಿಕತೆಯನ್ನು, ಅಲಿಗರಿಯಲ್ಲಿ ಬರುವಂತಹ ಪ್ರಧಾನವಾದ ಭಾಷೆಯನ್ನು, ಅದರ ಮಿತಿಯನ್ನು ಬಿಟ್ಟುಕೊಟ್ಟು ಸಹಜ ನಿರೂಪಣೆಯಲ್ಲಿ ಒಂದು ಸಂಕೀರ್ಣವಾದಂತಹ ಲೋಕವನ್ನು ನಮ್ಮ ನಡುವೆ ನಿರ್ಮಿಸ್ತಾ ಇದೆ.
ನಮ್ಮ ಬದುಕಿನ ನಡುವಣ ಜಾತಿ, ವರ್ಗ, ವರ್ಣಗಳ ರೂಕ್ಷತೆಯನ್ನು ಒಂದು ಸಹಜವಾದಂತಹ ನಿರೂಪಣೆಯೋ ಎನ್ನುವಂತೆ, ಯಾಕಂತಂದರೆ ಇದುವರೆಗೆ ಈ ರೀತಿಯ ರೂಕ್ಷತೆಯನ್ನು ಹಿಡಿಯುವ ಎರಡು ಭಾಷೆ ನಮ್ಮ ಮುಂದೆ ಇದ್ದಾವೆ, ಎರಡು ರೀತಿಯ ಭಾಷೆ. ಅದನ್ನು ಮೀಮಾಂಸೆಯ ಪರಿಭಾಷೆಯಲ್ಲಿ ಹೇಳೋದಾದರೆ ಒಂದು ಹೈ ಮಿಮ್ಯಾಟಿಕ್ ಅಂತ ಕರೆಯೋದು ಕರೆಯುವ ಒಂದು ಭಾಷೆ, ಇನ್ನೊಂದು ಲೋ ಮಿಮ್ಯಾಟಿಕ್. ಅಂದರೆ ಒಂದು ರೂಕ್ಷ ಪ್ರಪಂಚವನ್ನು ಎರಡು ಭಾಷೆಯಲ್ಲಿ ಹಿಡಿಬೋದು. ಹೈ ಮಿಮ್ಯಾಟಿಕ್ ಭಾಷೆಯನ್ನು ಅಂತಂದರೆ ಅಲ್ಲಿ ಒಂದು ಸಿಟ್ಟು ಮತ್ತು ಆಕ್ರೋಶವನ್ನು ನೀವು ನೇರವಾಗಿ ಹಿಡಿಯುವ, ಅದನ್ನು ವರ್ಣಿಸುವ ಭಾಷೆ. ಹಾಗೆ ವರ್ಣಿಸ್ತಾ ವರ್ಣಿಸ್ತಾ ದುರಂತ ನಾಯಕನನ್ನು ಸೃಷ್ಟಿಸುವ, ಅವನು ನಾಯಕನೆಂಬಂತೆ ಚಿತ್ರಿಸುವ ಒಂದು ಭಾಷೆ ಏನಿದೆ ಇದು ಹೈ ಮಿಮ್ಯಾಟಿಕ್. ನಿಮಗೆ ಗ್ರೀಕ್ ಟ್ರಾಜಿಡಿನಲ್ಲಿ ಇಡಿಪಸ್ ಅಂತ ಕ್ಯಾರೆಕ್ಟರ್ಗಳು ಈ ರೀತಿ ಹೈ ಮಿಮ್ಯಾಟಿಕ್ ಕ್ಯಾರೆಕ್ಟರ್ಗಳು, ಅವು ಮೇಲ್ನೋಟಕ್ಕೆ ನಾಯಕನ ಹಾಗೆ ಕಾಣ್ತಿರ್ತವೆ, ಅದರ ಒಳಗಡೆಗೆ ದೌ ವಿಷಾದ ಒಂದು ವಿಷಾದ ಪ್ರಪಂಚ ಆ ವ್ಯಕ್ತಿತ್ವದೊಳಗೆ ಇದೆ. ಅದನ್ನು ನಿರ್ಮಿಸುವ ಭಾಷೆ ನಿಮಗೆ ಮೇಲ್ನೋಟಕ್ಕೆ ನಾಯಕನ ಹಾಗೆಯೂ ಅದರ ಒಳ ಒಳ ಪ್ರಪಂಚದಲ್ಲಿ ವೃಕ್ಷವಾದಂತಹ ಒಂದು ವ್ಯಕ್ತಿತ್ವದ ಪತನದಂತೆಯೂ ಕಾಣುವಂತಹ ಭಾಷೆ ಹೈ ಮಿಮ್ಯಾಟಿಕ್. ಕನ್ನಡದಲ್ಲಿ ಇದಕ್ಕೆ ಉದಾಹರಣೆಯನ್ನು ಕೊಡೋದಾದರೆ ಇಂಥೊಂದು ರೂಕ್ಷ ಪ್ರಪಂಚವನ್ನು ಹಿಡಿಯುವ ಹೈ ಮಿಮ್ಯಾಟಿಕ್ ಭಾಷೆಯನ್ನು ನೀವು ನೋಡಬೇಕು ಅನ್ನೋದಾದರೆ ಅದು ಕಾರಂತರ ಚೋಮಂದುಡಿ ಅಂತ ಕಾದಂಬರಿಯಲ್ಲಿ ಹೋಗ್ಬೇಕು ನೀವು. ಚೋಮಂದುಡಿಯ ಕಾದಂಬರಿಯಲ್ಲಿ ಚೋಮನ ಪಾತ್ರ ನಿಮಗೆ ಎಷ್ಟು ವಿಷಾದವಾದಂತಹ ವೇದನೆಯನ್ನು ನಿರ್ಮಾಣ ಮಾಡ್ತಾ ಇರ್ತದೆ. ಆದರೆ ಕಾರಂತರ ವರ್ಣನೆಯಲ್ಲಿ ಆ ಚೋಮ ದುಡಿಯನ್ನು ಬಾರಿಸುವಾಗ he looks like a tragic hero to us. ಆದರೆ ನಮ್ಮ ದಲಿತ ರೈಟಿಂಗ್, ದಲಿತ ಬರಹ ಎಪ್ಪತ್ತರಿಂದ ಏನು ಶುರುವಾಯಿತು, ಅದು ತನ್ನ ಈ ಹೈ ಮಿಮ್ಯಾಟಿಕ್ ಆದಂಥ ಒಂದು ಧೋರಣೆಯನ್ನು ಮೊದಲು ಏನು ಇಟ್ಕೊಂಡಿತ್ತು ಸಿದ್ಧಲಿಂಗಯ್ಯನವರ ಕವನಗಳಲ್ಲಿ ಕಾಣಿಸ್ತದೆ. ಅದು ಇಕ್ರಲ ಉದಿರಲ ಅನ್ನೋ ಭಾಷೆ, ಕವನದ ಭಾಷೆ, ಅದು ಹೈ ಮಿಮ್ಯಾಟಿಕ್ ಭಾಷೆ, ಇನ್ನೊಂದನ್ನು ಎದುರಿಸುವ ನೇರವಾದ ಆಕ್ರೋಶದ ಭಾಷೆ. ಆದರೆ ಈ ಭಾಷೆಗೆ ಇರುವ ಮಿತಿಯನ್ನು ಕಂಡುಕೊಂಡಂತಹ ಅನೇಕ ನಮ್ಮ ಬರಹಗಾರರು, ಅತ್ಯುತ್ತಮ ಬರಹಗಾರರು ಈ ರೂಕ್ಷ ಪ್ರಪಂಚದ ಅಮಾನವೀಯ ವಾತಾವರಣವನ್ನು ಲೋ ಮೆಮ್ಯಾಟಿಕ್ ಭಾಷೆಯಲ್ಲಿ ಹೇಳಬಹುದು ಅಂತ ಕಂಡುಕೊಂಡವರಲ್ಲಿ ಬಹಳ ಪ್ರಮುಖರು ಅಂದರೆ ದೇವನೂರು ಮಹಾದೇವ. ದೇವನೂರು ಮಹಾದೇವರ ಕುಸುಂಬಾಲೆಯಲ್ಲಿ ಚನ್ನನಂಥ ಕ್ಯಾರೆಕ್ಟರು, ಚನ್ನನಂಥ ಪಾತ್ರ ನಿಮಗೆ ಪುರಾಣೀಕೃತವಾಗ್ತಾ ವಾಗ್ತಾ ಹಾಗೆ ಗೋಚರವಾಗ್ತಾ ಇದ್ದಾಗಲೇ ನಿಮಗೆ ಅತ್ಯಂತ ದುರಂತವಾದಂಥ ಒಂದು ಏನು ವಿಷಾದ ಛಾಯೆಯನ್ನು ಮೀರುವ ಒಂದು ಧ್ವನಿಯಾಗಿ ಆ ಪ್ರತಿಮೆ ಎದ್ದು ಕಾಣ್ತಾ ಇರ್ತದೆ. ಅಲ್ಲಿ ಜನವೇ ಕಟ್ತಾ ಇರ್ತಾರೆ, ಅವನು ಚೆನ್ನ ಸತ್ತೋಗಿದ್ದಾನೆ, ಕೊಲೆಯಾಗಿದ್ದಾನೆ. ಕೊಲೆಯಾಗಿರುವ ಚೆನ್ನನನ್ನು ಹಾಗೆ ಕೊಲೆಯಾಗಿದ್ದಾನೆ ಅಂತ ತಿಳ್ ತಿಳಿಯಲು ಅಂಥದ್ದೊಂದು ದೊಡ್ಡ ದುರಂತವನ್ನು ಹಾಗೆ ಅದನ್ನು ಮೀರಲು ಪ್ರಯತ್ನ ಪಡುವಂಥ ಈ ಸಮುದಾಯ ಒಂದು ಮಿತ್ತನ್ನು ಕಟ್ತದೆ ಚೆನ್ನನ ಸುತ್ತ. ಇದು ಎಷ್ಟು ನಿಧಾನವಾಗಿ ಈ ಮಿತ್ತು ಕ್ರಿಯೇಟ್ ಆಗ್ತದೆ ದೇವನೂರವರ ಭಾಷೆಯಲ್ಲಿ ಅಂತಂದರೆ ಅದನ್ನು ನಾವು ಲೋ ಮೆಮ್ಯಾಟಿಕ್ ಅಂತ ಕರೀಬೋದಂಥ ಭಾಷೆ. ಒಂದು ಕ್ರೂರವಾದಂಥದ್ದನ್ನು ಅತ್ಯಂತ ತಣ್ಣಗಿನ ಭಾಷೆಯಲ್ಲಿ ಹಿಡಿಯುವಂಥದ್ದು. ಕುಮ್ಮಿಯವರು ಈ ಲೋ ಮೆಮ್ಯಾಟಿಕ್ ಆದಂತಹ ಭಾಷೆಯನ್ನು ತಮ್ಮ ಕಾದಂಬರಿಯಲ್ಲಿ ಮತ್ತೆ ಮತ್ತೆ ಪ್ರಯೋಗ ಮಾಡಲಿಕ್ಕೆ ತೊಡಗಿದ್ದಾರೆ ಮತ್ತು ಅದರಲ್ಲಿ ಸಾಕಷ್ಟು ಯಶಸ್ವಿಯೂ ಆಗಿದ್ದಾರೆ ಅಂತ ನನಗೆ ಅನ್ನಿಸ್ತದೆ. ಕುಮ್ಮಿಯವರ ಈ ಕಾದಂಬರಿ Lyatareena ನಿಮಗೆ ಎಷ್ಟು ದೊಡ್ಡ ಒಂದು ಅನಾಗರಿಕವಾದಂತಹ ಸಮಾಜವನ್ನು ನಿರ್ಮಾಣ ಮಾಡಿದೆ ಅಂತಂದರೆ, ನಮ್ಮ ಎದುರುಗಡೆಗೆ ಇರುವಂತಹ ಪ್ರಪಂಚ ಎಷ್ಟು ಅನಾಗರಿಕವಾದದ್ದು ಅಂತ ಹೇಳುವಂತಹ ಒಂದು ತತ್ವವನ್ನು, ಒಂದು ಚಿತ್ರವನ್ನು, ಒಂದು ರೂಪಕವನ್ನು ನಮ್ಮೆದುರುಗಡೆಗೆ ಎಷ್ಟು ಸಹಜವಾಗಿ ಹಿಡಿತಾರೆ ಅಂತಂದರೆ, ಅಲ್ಲಿ ನಿಮಗೆ ಆ ಕಾದಂಬರಿಯಲ್ಲಿ ಸಾವಿರಾರು ಪಾತ್ರಗಳು ಬರ್ತವೆ, ಅನೇಕ ಪ್ರಾಣಿಗಳು ಬರ್ತವೆ. ಈ ಎಲ್ಲ ಪಾತ್ರಗಳು, ಈ ಪ್ರಾಣಿ ಪ್ರಪಂಚ, ಇವುಗಳ ನಡುವೆ ಇರುವ ಸಂವಾದ, ವೈರುಧ್ಯ, ಇವುಗಳನ್ನು ಕುಮ್ಮಿಯವರು ಹಿಡಿತಾ ಹಿಡಿತಾ ನಮ್ಮ ನಡುವೆ ಈ ಬದುಕು ಎಷ್ಟು ರೂಕ್ಷವಾಗಿದೆ, ಎಷ್ಟು ಅನಾಗರಿಕವಾಗಿದೆ ಅನ್ನೋದನ್ನು ಬಿಚ್ಚಿಡ್ತಾ ಹೋಗ್ತಾರೆ. ಇಲ್ಲಿ ಬರುವ ಸಹಸ್ರಾರು ಪಾತ್ರಗಳಲ್ಲಿ ಹಂದಿ ಇದೆ, ಶೌಚ ಶ್ರೀಮಠದ ಸ್ವಾಮಿಗಳಿದ್ದಾರೆ, ಗಾಳಿ ಪಂಪಣ್ಣ ಇದ್ದಾನೆ, ಸಾಬಿ ಕೊಲುಮೆ ಇದ್ದಾರೆ, ದಲ್ಲಾಳಿಗಳು ಬರ್ತಾರೆ, ಕಾಳಸಂತೆಯ ಮಹಾ ಖದೀಮನಾದಂಥ ಗುರುಸಿದ್ದಯ್ಯ ಇರ್ ಇದ್ದಾನೆ, ಅನೇಕರು ಹೀಗೆ. Lyatareena ನಿಮಗೆ ಯಾವುದನ್ನು ನಾವು ಲ್ಯಾಟ್ರಿನಿಗೆ ಹೋಗುವಂಥ ಒಂದು ರೂಪಕವಾಗಿ ಈ ಕಾದಂಬರಿ ಅದನ್ನು ಗ್ರಹಿಸ್ತಾ ಇದೆ. ಈ ರೂಪಕ ನಿಧಾನಕ್ಕೆ ಕಾದಂಬರಿಯಲ್ಲಿ ಅದೊಂದು ವಿಸ್ತೃತವಾದಂತಹ ಇಡೀ ಬದುಕನ್ನು ಅಸಹ್ಯಗೊಳಿಸಿದಂತಹ ಒಂದು ವಾತಾವರಣನ ಹೇಗೆ ನಮ್ಮ ರಾಜಕೀಯ, ಹೇಗೆ ನಮ್ಮ ಮತಧರ್ಮ, ಮತ್ತು ನಮ್ಮ ನಡುವೆ ಇರುವಂಥ ಅನ್ಸಿವಿಲೈಸ್ಡ್ ಸಿವಿಕ್ ಸೆನ್ಸ್, ಇದು ಕೇವಲ ರಾಜಕೀಯ ನೆಲೆಯಲ್ಲಿ ಮಾತ್ರ ನಿರ್ಮಾಣವಾಗದ ನಿರ್ಮಾಣವಾಗದೆ ವಾಗಿರುವಂತಹ ಒಂದು ಪ್ರಪಂಚ ಅಂತ ಕಾದಂಬರಿಕಾರ ಹಿಡಿಯೋದಿಲ್ಲ. ಗಮನಿಸಬೇಕಂತ ಅಂಶ ಇದು. ಕಾದಂಬರಿಕಾರರಿಗಂತೂ ರಾಜಕೀಯದ ಪರಿಭಾಷೆ ರಾಜಕಾರಣಿಗಳನ್ನು ಮೀರಿ ಹಿಡಿಯೋದು ಹೇಗೆ ಅನ್ನೋದು ಕಾದಂಬರಿಕಾರನಿಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ಮಿತಿಯಾದ ದ್ವಂದ್ವ ರಾಜಕೀಯದ ಪರಿಭಾಷೆಯನ್ನು ಬಿಟ್ಟು ಇದು ಗಾಢವಾದ ರಾಜಕೀಯ ಒಳನೋಟವನ್ನು ತನ್ನ ಆಂತರ್ಯದಲ್ಲಿ ಈ ಕಾದಂಬರಿ ಹಿಡಿದಿದೆ. ಇಡೀ ಕೊಟ್ಟೂರು ಕರ್ನಾಟಕದ ಒಂದು ಸಣ್ಣ ಭಾಗ. ಕೊಟ್ಟೂರಿನ ಪ್ರಪಂಚದಲ್ಲಿ ಲ್ಯಾಟ್ರಿನ್ ಕಟ್ಟೋದು ಅನ್ನೋದು ಒಂದು, ಲ್ಯಾಟ್ರಿನ್ ಕಟ್ಟುವಾಗ ಒಂದು ಗತಿ ಸಾಗುತ್ತೆ ಕಾದಂಬರಿಯಲ್ಲಿ. ಲ್ಯಾಟ್ರಿನ್ ಕಟ್ಟೋದು ಯಾರಿಗೆ, ಯಾರು ಕಟ್ತಾರೆ? ಶ್ರೀಮಂತರು ಲ್ಯಾಟ್ರಿನ್ ಕಟ್ಕೊಳ್ಳುವಂಥ ಒಂದು ವಿನ್ಯಾಸ ಒಂದು ಕಡೆಗಿದ್ರೆ, ಅದನ್ನು ಮಲ ಬಳಿಯುವಂತಹ ಒಂದು ಸಮುದಾಯ ಎಷ್ಟು ಹೀನಾವಸ್ಥೆಯ ಒಂದು ದರಿದ್ರ ಸ್ಥಿತಿಯಲ್ಲಿದೆ ಅನ್ನೋದನ್ನು ಕಾದಂಬರಿ ಎಷ್ಟು ತಣ್ಣಗಿನ ಭಾಷೆಯಲ್ಲಿ ಹಿಡಿತದೆ ಅಂತಂದರೆ, ಒಂದು ಕಡೆಗೆ ಒಂದು ಚಿತ್ರ ಕೊಡ್ತಾರೆ ಕುಮ್ಮಿಯವರು. ಆ ಮಲವನ್ನು ಎತ್ತಿ ಹೋಗುತ್ತಿದ್ದಂತಹ ಹೆಣ್ಣು, ಸುಂದರವಾದ ಹೆಣ್ಣು, ಬುಟ್ಟಿಯನ್ನು ಹೊತ್ತು ಸಾಗುತ್ತಿದ್ದಂತಹ ಹೆಣ್ಣು, ಆ ಹೆಣ್ಣಿನ ತಲೆಯ ಮೇಲಿಂದ ಆ ಬುಟ್ಟಿಯ ರಂಧ್ರದಿಂದ ನಿಧಾನಕ್ಕೆ ಆ ದ್ರವ ಸುರಿದು ಸೆರಗಿನಿಂದ ಹಾಸಿ ಎದೆಯ ಮೇಲೆ ಹಾಸಿ ಕೆಳಗಡೆ ತೊಟಕುತ್ತಿತ್ತು. ಈ ಭಾಷೆ ನಿಮಗೆ ಲೋ ಮೆಮ್ಯಾಟಿಕ್, ಆದರೆ ನೀವು ಓದ್ತಾ ಓದ್ತಾ ಅನ್ಸುತ್ತೆ ಎಂಥ ಅಸಹ್ಯವಾದ ಪ್ರಪಂಚದಲ್ಲಿ, ಎಂಥ ಅನಾಗರಿಕ ಪ್ರಪಂಚದಲ್ಲಿ ನಾವಿದ್ದೀವಿ. ಈ ಚಿತ್ರವನ್ನು ಕೊಡ್ತಾ ಕೊಡ್ತಾ ಕಾದಂಬರಿಕಾರರ ಹೇಳ ಕಾದಂಬರಿಕಾರರ ಮುಂದೆ ಅನೇಕ ಘಟನೆಗಳನ್ನ ತರ್ತಾ ಹೋಗ್ತಾರೆ. ಅಲ್ಲಿ ಈ ಬೆಳವಣಿಗೆ ಅನ್ನೋದು ಈ ಈ ಸಮಾಜದಲ್ಲಿ, ಈ ದರಿದ್ರ ಸಮಾಜದಲ್ಲಿ, ಯಾವ ಸಮಾಜದಲ್ಲಿ ಕೇವಲ ಮತಧರ್ಮದ ಪ್ರಾಬಲ್ಯ ಇದೆಯೋ, ಕಂದಾಚಾರಗಳಿದಾವೋ, ಶೋಷಣೆ ಇದೆಯೋ, ಸಮಾಜವನ್ನು ಯಥಾಸ್ಥಿತಿಗಿಡುವಂಥ ಒಂದು ಶಕ್ತಿ ಇದೆಯೋ, ಅಂಥ ಶಕ್ತಿ ಇರುವಂಥ ಇಂಥ ಸಮಾಜದಲ್ಲಿ ಬದಲಾವಣೆ ಸಾಧ್ಯವೇ ಇಲ್ಲವೇ ಅನ್ನೋ ಪ್ರಶ್ನೆ ಮುಂದೆ ಬಹಳ ಸೂಕ್ತವಾಗಿ ಕಾದಂಬರಿಕಾರರು ಇರ್ತಾರೆ. ಇಲ್ಲಿ ಅನೇಕ ಪ್ರಶ್ನೆಗಳಿದ್ದಾವೆ, ರಾಜಕೀಯ ಪ್ರಶ್ನೆಗಳಿದ್ದಾವೆ ಕಾದಂಬರಿಯಲ್ಲಿ. ಡೆಮಾಕ್ರೆಟಿಕ್ ಅನ್ನುವ ಪ್ರಶ್ನೆಯನ್ನು ಈ ಕಾದಂಬರಿ ಕಾದಂಬರಿ ಮೂಲಭೂತವಾಗಿ ಪ್ರಶ್ನೆ ಮಾಡ್ತದೆ. ಡೆಮಾಕ್ರೆಟಿಕ್ ಅನ್ನುವ ಒಂದು ಕಲ್ಪನೆಯನ್ನು, ಒಂದು ಪರಿಕಲ್ಪನೆಯನ್ನು ಭಾರತದಲ್ಲಿ ಇರುವಂಥ ಈ ಪ್ರಜಾಪ್ರಭುತ್ವ ನಿಜವಾಗಿಯೂ ಪ್ರಜಾಪ್ರಭುತ್ವವೇ ಅನ್ನುವ ಮೂಲಭೂತವಾದಂತಹ ಒಂದು ಸಮಸ್ಯೆಯನ್ನು ಈ ಕಾದಂಬರಿಯನ್ನು ಓದ್ದವರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುವ ಹಾಗೆ ಈ ಕಾದಂಬರಿ ರೂಪುಗೊಳ್ತದೆ.
ಮೊದಲು ಕಾ ಲ್ಯಾಟ್ರಿನ್ ಕಟ್ಟೋದಾದರೆ ಇನ್ನು ಕಾದಂಬರಿ ಅರ್ಧ ಭಾಗ ಲ್ಯಾಟ್ರಿನ್ ಒಡೆಯೋದಿದೆ. ಲ್ಯಾಟ್ರಿನನ್ನು ಒಡೆಯೋ ಪ್ರಪಂಚ ಒಂದು ಕಾದಂಬರಿ ಚಿತ್ರಣದಲ್ಲಿದೆ, ಲ್ಯಾಟ್ರಿನ ಕಟ್ಟುವ ಪ್ರಪಂಚ ಕಾದಂಬರಿ ಅರ್ಧ ಭಾಗದಲ್ಲಿದೆ. ಕಾದಂಬರಿಯಲ್ಲಿ ಬರುವಂಥ ಉಳಿದ ಉತ್ತರಾರ್ಧ ಭಾಗದಲ್ಲಿ ಲ್ಯಾಟ್ರಿನ್ ಒಡೆಯೋದು ಒಂದು ಕಡೆಗಾದರೆ, ಲ್ಯಾಟ್ರಿನ್ ಒಡೆದ ಮೇಲೆ ಯಾವ ಸ್ಥಿತ ಸಮಾಜದಲ್ಲಿ ಈ ಲ್ಯಾಟ್ರಿನ್ ಮಲವನ್ನು ಎತ್ತಿ ಅದನ್ನು ಬಳದು ತೆಗೆದುಕೊಂಡು ಹೋಗ್ತಿದ್ದಂಥ ಸಮುದಾಯಕ್ಕೆ ಒಂದು ದಿವಸದ ಊಟಕ್ಕೂ ಸಿಗದಂಥ ಆಗಿ ಬಿಡುವಂಥ ಒಂದು ಅವಸ್ಥೆ ಇದೆಯಲ್ಲ, ಆ ಅವಸ್ಥೆಯ ಸೂಕ್ಷ್ಮ ಚಿತ್ರವನ್ನು ಕೂಡ ಕಾದಂಬರಿಕಾರ ಕೊಡ್ತಾರೆ. ಇಂಥವ್ರ ನಡುವೆ ಇರುವಂಥ ಲಂಪಟರು, ಇಂಥ ಲಾ ಇಂಥ ಸಂದರ್ಭದಲ್ಲಿ ಲಾಭವನ್ನು ಮಾಡ್ಕೊಳ್ತಿದ್ದಂಥ ಶಕ್ತಿಗಳು, ಅವುಗಳನ್ನು ಕಾದಂಬರಿಕಾರ ಚಿತ್ರಿಸ್ತಾ ಹೋಗ್ತಾನೆ. ಆದರೆ ಎಲ್ಲಿ ಯಾವ ಹಂತದಲ್ಲಿಯೂ ಕೂಡ ಭಾಷೆ ಒಂದು ಉದ್ರೇಕದ ಭಾಷೆಯನ್ನಾಗಿ ಅಥವಾ ರಾಜಕೀಯ ಪರಿಭಾಷೆದ ಬಾ ಪರಿಭಾಷೆಯ ಭಾಷೆಯನ್ನಾಗಿ ಕಾದಂಬರಿಕಾರ ಮಾಡೋದಿಲ್ಲ ಅನ್ನೋದು ಈ ಕಾದಂಬರಿಯ ದೊಡ್ಡತನ ಅಂತ ನನಗೆ ಅನಿಸ್ತದೆ. ಈ ಕಾದಂಬರಿಯಲ್ಲಿ ನಾನು ಗಮನಿಸಿದ ಇನ್ನೊಂದು ಮುಖ್ಯವಾದ ಅಂಶ ಯಾವುದಂತಂದರೆ, ಇಲ್ಲಿ ಪ್ರೇಮ ಅನ್ನುವ ಒಂದು ವಾತಾವರಣ ನಿರ್ಮಾಣವಾಗದ ಒಂದು ಸ್ಥಿತಿ ಇದೆ. ಪ್ರೇಮದ ಮೂಲಕ ನಿರ್ಮಾಣವಾಗುವಂಥ ಕಾಮದ ಪರಿಕಲ್ಪನೆಯು ಕೂಡ ಒಂದು ವಿಧ್ವಂಸ ಕ್ರಿಯೆಯಾಗಿ ರೂಪುಗೊಳ್ತಾ ಇದೆ. ದಿನನಿತ್ಯವೂ ಮಾಡಬಹುದಾದಂಥ ಈ ಕ್ರಿಯೆ, ಈ ಕ್ರಿಯೆಯ ಹಲವು ರೀತಿಯ ಅಸಹ್ಯಕರ ಪ್ರಸಂಗಗಳು, ಅಮಾನವೀಯ ಪ್ರಸಂಗಗಳು ನಮ್ಮ ಎದುರುಗಡೆಗೆ ಕಾದಂಬರಿಕಾರ ಚಿತ್ರಿಸ್ತಾ ಹೋಗ್ತಾರೆ. ಕಾದಂಬರಿ ಓದ್ತಾ ಇದ್ದಾಗ ನನಗನ್ನಿಸ್ತಾ ಇತ್ತು, ಇದು ಕೇವಲ ಕೊಟ್ಟೂರಿನ ಕೇವಲ ಕೊಟ್ಟೂರಿನ ಚಿತ್ರ ಮಾತ್ರ ಅಲ್ಲ, ಇದು ಇಡೀ ಭಾರತದ ಒಂದು ದಯನೀಯ ಸ್ಥಿತಿಯನ್ನು, ಒಂದು ಅನಾಗರಿಕವಾದಂತಹ ಒಂದು ಪ್ರಪಂಚವನ್ನು, ನಾಗರಿಕ ಪ್ರಜ್ಞೆ ಇಲ್ಲದೇ ಇರುವಂತಹ ಮನುಷ್ಯರ ಬದುಕನ್ನು ಚಿತ್ರಿಸ್ತಾ ಇದೆ. ಇದು ಇದು ಕೇವಲ ಮೇಲುಜಾತಿಯ ಮಠಾಧೀಶರ ಅನಾಗರಿಕ ವರ್ತನೆ ಮಾತ್ರ ಅಲ್ಲ, ಅದರ ಸಮೂಹಕ್ಕೆ ಒಳಗಾಗಿರುವಂತಹ ಸಮುದಾಯ ಏನಿದೆ ಅದರ ಒಂದು ಎಲ್ಲವನ್ನೂ ಕಳೆದುಕೊಂಡಿರುವಂಥ ಸೆನ್ಸ್ ಆಫ್ ಲಿವಿಂಗ್ ಅನ್ನುವ ಪ್ರಜ್ಞೆಯನ್ನೇ ಕಳ್ಕೊಂಡಿರುವಂಥ ಸಮುದಾಯ ಇಲ್ಲಿ ನಮ್ಮ ಮುಂದೆ ಇದೆ. ಇಂಥದ್ದೊಂದು ಚಿತ್ರಣ ಓದ್ತಾ ಓದ್ತಾ ಹೋದಾಗ ಅನಿಸುತ್ತೆ ನಮಗೆ, ನಮ್ಮ ಬದುಕು ಎಷ್ಟು ಅಸಹ್ಯವಾಗಿದೆ, ನಮ್ಮ ಬದುಕು ಎಷ್ಟು ಅನಾಗರಿಕ ಪ್ರಜ್ಞೆಯನ್ನು ಕೂಡಿದೆ, ಇಂಥದ್ದೊಂದನ್ನು ದಾಟುವುದು ಹೇಗೆ ಅನ್ನೋ ಮೂಲಭೂತ ಪ್ರಶ್ನೆ ಕಾದಂಬರಿ ನಮ್ಮ ನಡುವೆ ಬಿಚ್ಚಿಡುತ್ತೆ.
ಅನಿಮಲ್ ಫಾರ್ಮ್ ಅನ್ನೋ ಕಾದಂಬರಿಯ ಮಿತಿಯನ್ನು ದಾಟುವ ಒಂದು ಶಕ್ತಿ ಕುಮ್ಮಿಯವರ ಕಾದಂಬರಿಗೆ ಯಾಕಿದೆ ಅಂತಂದರೆ, ಇದು ಕೇವಲ ಒಂದು ರಾಜಕೀಯ ತತ್ವ ಸಿದ್ಧಾಂತದ ಪೊಲಿಟಿಕಲ್ ಪಾರ್ಟಿಯ ವಿರುದ್ಧವಾಗಿ ಕಟ್ಟಿದ, ಪೊಲಿಟಿಕಲ್ ಪಾರ್ಟಿಯ ಸಿದ್ಧಾಂತದ ವಿರುದ್ಧವಾಗಿ ಕಟ್ಟಿದ ಕಾದಂಬರಿಯಾಗಿ ಮಾತ್ರ ನಮಗೆ ಏನು ಕಾಣ್ತಾ ಇತ್ತು ಅನಿಮಲ್ ಫಾರ್ಮ್ನಲ್ಲಿ, ಅಂಥ ಮಿತಿಯನ್ನು ದಾಟುವ ಭಾಷೆಯನ್ನು ಕುಮ್ಮಿಯವರು ನಿರ್ಮಾಣ ಮಾಡ್ತಾರೆ. ಈ ಕಾದಂಬರಿನ ಓದ್ತಾ ಓದ್ತಾ ಅನೇಕ ರಾಜಕಾರಣಿಗಳು ಅನ್ಕೋಬೋದು, ಇದು ನಮ್ಮ ನಮ್ಮ ಪಾರ್ಟಿಗೆ ಸಂಬಂಧಪಟ್ಟಂಗೆ ಬರ್ದಂಗಿದೆಯಲ್ಲಪ್ಪ ಇವರು ಅಂತ ವಿರೋಧ ಪಕ್ಷದವ್ರು ಅಂದ್ಕೊಂಡ್ರೆ, ಆಳುವ ಪಕ್ಷದವ್ರು ಅನ್ಕೋಬೋದು, ಇದು ಇದೇ ನಮ್ಮ ನಮಗೆ ಸಂಬಂಧಪಟ್ಟಂಗೆ ಬರ್ದಂಗಿದೆಯಲ್ಲಪ್ಪ ಅಂತ ಅನ್ಕೋ ಅಂದ್ಕೊಳ್ಳೋ ಹಾಗೆ ರಾಜಕೀಯ ಸೀಮಿತತೆಯನ್ನು ದಾಟಿ ಒಂದು ಘೋರವಾದಂಥ ಒಂದು ವಾತಾವರಣವನ್ನು ನಮ್ಮ ನಡುವೆ ಕುಮ್ಮಿಯವರು ತಂದು ನಿಲ್ಲಿಸ್ತಾರೆ ಅನ್ನೋ ಕಾರಣಕ್ಕಾಗಿ ಈ ಕಾದಂಬರಿ ಸೀಮಿತವಾದ ಪೊಲಿಟಿಕಲಿ ಕರೆಕ್ಟ್ ಅನ್ನುವ ಭಾಷೆಯನ್ನು ಮೀರಿ ಅತ್ಯಂತ ಆಳದಲ್ಲಿ ಅದು ನಮ್ಮ ನಡುವೆ ಇರುವಂಥ ಅನೈತಿಕವಾದಂಥ ರಾಜಕಾರಣವನ್ನು ಬಿಚ್ಚಿಡ್ತಾ ಇದೆ. ಅಸಹ್ಯವಾದಂತಹ ಮಠೀಯ ಶಕ್ತಿಗಳ ಪ್ರಪಂಚವನ್ನು ನಮ್ಮ ಮುಂದೆ ಬಿಚ್ಚಿಡ್ತಾ ಇದೆ. ಅದರ ಗುಲಾಮರಾಗಿರುವಂಥ ಬದುಕಿನ ಎಲ್ಲ ಸಣ್ಣ ಪುಟ್ಟ ಸಮುದಾಯಗಳು ಬದುಕ್ತಾ ಇರುವಂಥ ಹೀನಾಯ ಸ್ಥಿತಿಯನ್ನು ನಮ್ಮ ಮುಂದೆ ಇಡ್ತಾ ಇದೆ. ಕಾದಂಬರಿಯಲ್ಲಿ ಒಂದು ಕಡೆಗೆ ಒಂದು ಚಿತ್ರ ಬರುತ್ತೆ, ಈ ಥರದ ಅನೇಕ ಚಿತ್ರಗಳಿದ್ದಾವೆ. ಒಂದು ಚಿತ್ರ ಬರುತ್ತೆ, ಶ್ರೀಮಠದಲ್ಲಿ ಅಷ್ಟೊಂದು ಪವಿತ್ರವಾಗಿ ಸಾಕ್ ಸಾಕ್ತಾ ಇದ್ದಂತಹ ಗೋವುಗಳು, ಆ ಗೋವುಗಳಿಗೆ ಬರಗಾಲ ಬಂದಾಗ ತಿನ್ನಕ್ಕೆ ಮೇವಿರೋದಿಲ್ಲ. ಆದರೆ ಮಠದವರು ಮಾತ್ರ ಭಾಳ ಚೆನ್ನಾಗಿ ಗೋಮೂತ್ರವನ್ನು ಮತ್ತು ಗೋವು ಹಾಕುವ ಸಗಣಿಯನ್ನು ಬಹಳ ದೊಡ್ಡ ಆರೋಗ್ಯಕ್ಕೆ ಬಹಳ ಅದು ಮಹತ್ವದ ಒಂದು ದ್ರವ್ಯ, ಒಂದು ವಸ್ತು ಅನ್ನುವ ಹಾಗೆ ಕೊಡ್ತಾ ಇದ್ದಂಥ ಒಂದು ಸೀನ್ ಇದೆ ಕಾದಂಬರಿಯಲ್ಲಿ. ಆದರೆ ವ್ಯಂಗ್ಯ ಏನಂತಂದರೆ, ಆ ಕಾ ಆ ಗೋವುಗಳಿಗೆ ತಿನ್ನಲಿಕ್ಕೆ ಮೇವಿಲ್ದೇ ನಿಧಾನಕ್ಕೆ ಆ ಮಠದಿಂದ ಹೊರಗಡೆಗೆ ಅವನು ಮೇಯ್ ಮೇಯ್ಲಿಕ್ಕೆ ಬಿಟ್ಟಾಗ ಅವು ಸೀದಾ ಬರೋದು ಯಾವ ಲ್ಯಾಟ್ರೀನಾ ಯಾವ ಲ್ಯಾಟ್ರೀನಾಯಿಂದ ಹೊರಗೆ ಬಂದಿರುವಂತಹ ವಸ್ತು ಏನಿತ್ತು ಆ ವಸ್ತುವಿನ ಘನ ಪದಾರ್ಥಗಳನ್ನು, ದ್ರವ ಪದಾರ್ಥಗಳನ್ನು ಯಥೇಚ್ಛವಾಗಿ ಸ್ವೀಕರಿಸ್ತಾವು. ಹಂದಿಗಳಿಗೂ ಅವುಗಳಿಗೂ ವ್ಯತ್ಯಾಸವಿಲ್ಲದಂತೆ. ಕಾದಂಬರಿ ಎಷ್ಟು ವ್ಯಂಗ್ಯ ಮಾಡ್ತದೆ ಅಂತಂದರೆ, ಅಲ್ಲಿ ಒಂದು ಹಸುವಿಗೆ ಒಂದು ಹಂದಿ ಭಾಳ ದೊಡ್ಡ ಫ್ರೆಂಡ್ ಆಗಿಬಿಡುತ್ತೆ, become becomes a great friend. Chowda ಅಂತ ಹಂದಿ ಹೆಸರು, ಸಿನ್ನೂರಿ ಅಂತ ಈ ಹಸುವಿನ ಹೆಸರು. ಸಿನ್ನೂರಿ ಮತ್ತು ಚೌಡ ಮಿಲನವಾಗೋದು ಯಾವ ಮಲ ಇತ್ತೋ, ಯಾವುದನ್ನು ಸೇವಿಸಬಹುದಾದಂಥ ಆ ಕಾಲದಲ್ಲಿ ಸೇವಿಸಬಹುದಂಥ ಜಾಗ ಅದೊಂದೇ ಅನ್ನುವ ಸ್ಥಿತಿಗೆ ಬಂದಿತ್ತು ಈ ಈ ರಾಜಕಾರಣ, ಇಲ್ಲಿಯ ಪ್ರಪಂಚ ಉತ್ಪಾದನೆಯ ವಿನ್ಯಾಸವನ್ನು ಪೂರ್ತಿ ನಿಷ್ ನಿಷ್ಕ್ರಿಯಗೊಳಿಸಿದಂಥ ಈ ಸಮಾಜ. ಇಂಥ ಸಂದರ್ಭದಲ್ಲಿ ಬದುಕಬೇಕಲ್ಲಪ್ಪ ಅನ್ನೋ ಕಾರಣಕ್ಕಾಗಿ ಬಂದು ಅಲ್ಲಿ ತಿಂತಿದ್ದಂಥ ಈ ಸಿನ್ನೂರಿ ಅನ್ನುವ ಗೋವು, ಅದನ್ನು ಒಬ್ಬಳು ನೋಡ್ತಾಳೆ. ಒಬ್ಬ ಬ್ರಾಹ್ಮಣ ಹೆಣ್ಮಗಳು, ಅವಳು ಮಲಬಾಧೆಗೆ ಬಂದಿರ್ತಾಳೆ ಹೊರಗಡೆಗೆ. ಲ್ಯಾಟ್ರಿನ ಅಲ್ಲಿಗೆ ಧ್ವಂಸ ಆಗಿಬಿಟ್ಟಿರ್ತವೆ, ಎಲ್ಲ ಲ್ಯಾಟ್ರಿನಾಗಳು ಧ್ವಂಸ ಆಗಿರ್ತವೆ. ಅನೇಕ ಪಾರ್ಟಿಗಳು ಧ್ವಂಸ ಆಗಿದ್ದರ ವಿರುದ್ಧ ಒಂದು ಪಾರ್ಟಿ ಇದ್ದರೆ ಧ್ವಂಸ ಆಗಬೇಕು ಅನ್ನೋದೊಂದು ಪಾರ್ಟಿ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಒಬ್ಬ ಹೆಣ್ಮಗಳು ಜಲಬಾಧೆಗೆ ಬಂದು ಕೂತಾಗ ನೋಡ್ತಾಳೆ, ಸಡನ್ನಾಗಿ ಚತುಷ್ಪಾದಿ ಒಂದು ಅಲ್ಲಿ ತಿಂತಾ ಇತ್ತು. ಅದು ವೆಜಿಟೇರಿಯನ್ನೋ ನಾನ್ ವೆಜಿಟೇರಿಯನ್ನೋ ಗೊತ್ತಾಗದಂತಹ ಒಂದು ಅವಸ್ಥೆಯಲ್ಲಿದ್ದಂಥ ಆ ವಸ್ತುವನ್ನು ತಿಂತಾ ಇದ್ದಂಥ ಚತುಷ್ಪಾದಿ. ಅದು ಮೊದಲು ಇವಳಿಗೆ ಸೂಕರ, ಅಂದರೆ ಹಂದಿ ಹೇಗೆ ಕಾಣಿಸ್ತಾ ಇದ್ದಿದ್ದು. ಇಲ್ಲಲ್ಲ, ಹಂದಿಗಿಂತ ಸ್ವಲ್ಪ ದೊಡ್ಡದಿದೆಯಲ್ಲ ಅದು. ಸ್ವಲ್ಪ ಗಮನವಿಟ್ಟು ನೋಡಿದಾಗ ಅನ್ನಿಸ್ತದೆ, ಇದು ಶ್ರೀಮಠದ ಗೋವು. ಇದು ಶ್ರೀಮಠದ ಗೋವನ್ನು ಅಲ್ಲಿಂದ ಬಂದಂತಹ ತೀರ್ಥವನ್ನು ಇವಳು ತಾನು ಬಸರಾಗಬೇಕಲ್ಲ ಅನ್ನೋ ಕಾರಣಕ್ಕಾಗಿ ಮಠದಿಂದ ತಗೊಂಬಂದು ತಗೊಂಡು ಸೇವಿಸ್ತಿದ್ದಂಥ ಇವಳು ಆ ಸಂದರ್ಭದಲ್ಲಿ ನೋಡಿ, ಇದೇನು ಈ ಸೇವನೆಯನ್ನು ಮಾಡಿದ ಈ ಗೋವಿನ ಆ ಸೇವನೆಯನ್ನು ನಾವು ಮಾಡಬೇಕಾದ ಪ್ರಸಂಗ ಬಂದಿದೆಯಲ್ಲ ಅಂಥೇಳಿ ಮನೆಗೆ ಓಡಿ ಓಡಿ ಹೋದ್ಲು ಅಂತ ಒಂದು ಸೀನ್. ಅನೇಕ ಸೀನ್ಗಳು ನಿಮಗೆ ಎಷ್ಟು ತಣ್ಣಗಿನ ಭಾಷೆಯಲ್ಲಿ ಮೇಲ್ನೋಟಕ್ಕೆ ನಗುವ ಹಾಗೆ, ಆದರೆ ನಿಧಾನಕ್ಕೆ ಓದಿದಾಗ ಅತ್ಯಂತ ವಿಷಾದ ಒಂದು ನಮ್ಮ ನಡುವೆ ಇರುವ ಹಾಗೆ ಬರೆದ ಭಾಷೆ. ಕಾದಂಬರಿಯಲ್ಲಿ ಕುಂಬಿಯವರು ಈ ಒಂದು ಡಿಸ್ಟಾರ್ಟೆಡ್ ಆದಂಥ ಸಮಾಜದ ಒಂದು ಆಯಾಮವನ್ನು ಒಂದು ಎಕ್ಸ್ಟ್ರೀಮ್ ಆದಂತಹ ಒಂದು ತುಟ್ಟ ತುದಿಯ ನೆಲೆಗೆ ಎಳ್ಕೊಂಡು ಹೋಗ್ತಾರೆ. ಯಾಕೆ ಎಳ್ಕೊಂಡು ಹೋಗ್ತಾರೆ ಅಂತಂದರೆ, ಈ ಭಾಷೆಯ ಮೂಲಕವೇ, ಇಂಥ ಒಂದು ಅನ್ಯೋಕ್ತಿಯ ಭಾಷೆಯ ಮೂಲಕವೇ, ಇಂತಹ ಪ್ರಸಂಗಗಳ ಮೂಲಕವೇ ಅದನ್ನು ಎಳೆಯೋದಿದೆಯಲ್ಲ, ಎಕ್ಸ್ಟ್ರೀಮ್ ಲೆವೆಲ್ ಆಫ್ ಏನು ಹೇಳ್ಬೋದು, ಅಸಹ್ಯ ಅಂತ, ಗಲೀಜು ಅಂತಲೇ ಕ ಒಂದು ಒಂದಾನೊಂದು ಕಾಲದ ಗಲೀಜು ಪ್ರಸಂಗ ಅಂತಲೇ ಕರೆಯೋದು ಕಾದಂಬರಿಯನ್ನು. ಒಂದು ಗಲೀಜು ಅನ್ನೋದನ್ನು ಅತ್ಯಂತ ತುಟ್ಟ ತುದಿಗೆ ಎಳೆಯುವಂಥ ಈ ಭಾಷೆ ನಿಮಗೆ ಹಾಗೆ ಎಳೆಯೋದ್ರಿಂದಲೇ ಅದರ ರೂಕ್ಷತೆಯನ್ನು ನಾವು ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಪಡ್ತವೆ. ಕಾದಂಬರಿಯಲ್ಲಿ ಎಲ್ಲೂ ಕೂಡ ನಿಮಗೆ ಕ್ರೋಧವಿಲ್ಲದ, ನೇರ ಕ್ರೋಧವಿಲ್ಲದ ಭಾಷೆ, ಆದರೆ ನಿಧಾನಕ್ಕೆ ವಿಷಾದವು, ಅಸಹ್ಯವು, ಕ್ರೋಧವನ್ನು ಮೀರಿದ ಒಂದು ಯಾವುದನ್ನು ರಸಭಾವ ಅಂತ ಕರಿತೀವಿ ಓದುಗನಿಗೆ, ಹಾಗೆ ಆಗುವ ಹಾಗೆ ಮಾಡುವ ಒಂದು ಕಾದಂಬರಿ ಇದು. ದೇವನೂರಿನ ಭಾಷೆಗೆ, ದೇವನೂರವರ ಭಾಷೆಗೆ ಈ ರೀತಿಯ ಒಂದು ಗಾಢತೆ ಇತ್ತು. ನಾವಿನ್ನೂ ಬದುಕಿದ್ದೀವ ಅಂತ ಕೇಳುವ ಆ ಬೀರನ ಮಾತಿನಲ್ಲಿ ಅದಿತ್ತು. ಆ ಕಥೆಯಲ್ಲಿ ಒಂದು ಕಥೆಯಲ್ಲಿ ಬರ್ತದೆ, ಗ್ರಸ್ತರು ಅನ್ನೋ ಕಥೆಯಲ್ಲಿ ನಾವಿನ್ನೂ ಬದುಕಿದ್ದೀವ ಅಂತ ಕೇಳುವ ಆ ಮಾತಿನಲ್ಲಿ ಒಂದು ರೀತಿ ವಿಷಾದ ಇದೆ, ಕೋಪ ಇದೆ, ಅಂಥದ್ದೊಂದು ದಟ್ಟವಾದಂಥ ಛಾಯೆಯ ರೌದ್ರ ವಿಷಾದ. ಮತ್ತು ಹಾಗೆ ಓದ್ತಾ ಓದ್ತಾನೆ ನಮಗೆ ಹೌದು, ನಮ್ಮ ನಡುವೆ ನಾವು ಬದುಕುತ್ತಿರುವಂಥ ಈ ವ್ಯವಸ್ಥೆ ಎಷ್ಟು ರೂಕ್ಷವಾದ್ದಾಗಿದೆ, ಇದನ್ನು ಬದಲಾಯಿಸುವ ಸ್ವರೂಪ ಹೇಗೆ ಎನ್ನುವ ಒಂದು ದೊಡ್ಡ ಚಿಂತನೆಯನ್ನು ಮಾಡುವ ಹಾಗೆ ಈ ಕಾದಂಬರಿ ಇದೆ. ಆ ಕಾರಣಕ್ಕಾಗಿ ನಮ್ಮ ನಡುವೆ ಒಂದು ಮಹತ್ವದ ವಸ್ತುವನ್ನು Lyatareena ಇಡ್ತಾ ಇದೆ. ಈ ಕಾದಂಬರಿನ ಓದಿ ಎಲ್ರಿಗೂ ಅನ್ನಿಸ್ತದೆ, ನಮ್ಮ ಸಮಾಜ ಎಷ್ಟು ರೂಕ್ಷವಾಗಿದೆ, ಈ ರೂಕ್ಷತೆಗಿರುವಂಥ ಕಾರಣಗಳೆಂಥವು, ಇಂಥವುಗಳನ್ನ ದಾಟುವ ಕ್ರಮ ಹೇಗೆ ಅನ್ನೋದನ್ನು ಮತ್ತೆ ಮತ್ತೆ ಯೋಚನೆ ಮಾಡುವ ಹಾಗೆ ಹಚ್ಚುವ ಕಾದಂಬರಿಯ ಕಾರಣಕ್ಕಾಗಿ ಅದನ್ನು ಬರೆದ ಕುಮ್ಮಿಯವರಿಗೆ ಅಭಿನಂದನೆಗಳು ಸಲ್ಲಿಸಿ, ಪ್ರಕಟಿಸಿದ ಸಪ್ನಾ ಬುಕ್ ಹೌಸ್ ಅವರಿಗೆ ಕೂಡ ಅಭಿನಂದನೆಗಳು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.